ಹೇಳಿ.
ಇವತ್ತಿನ ದಿನ ನಾಮಪತ್ರ ಸಲ್ಲಿಸಿದ್ರಿ ಅಂತ.
ಹೌದು, ಸುರಪುರ ತಾಲೂಕಿನಿಂದ ಎ ಎ ವರ್ಗದ ವತಿಯಿಂದ ನಾನು ನಾಮಪತ್ರ ಸಲ್ಲಿಸಿದ್ದೇನೆ.
ಸರ್, ಮುಂದಿನ ದಿನಗಳಲ್ಲಿ ತಾವು ಬಂದರೆ ಏನು ಮಾಡ್ತೀರಂತ ಜನಗಳಿಗೆ ಸರ್?
ಇಡೀ ರಾ ಎರಡು ಜಿಲ್ಲೆಯಲ್ಲಿ ಸಾಕಷ್ಟು ರೈತರ ಸಮಸ್ಯೆಗಳಿವೆ. ಆ ಸಮಸ್ಯೆಗಳಿಗೆ ಸಾಕಾಗಷ್ಟು ಹಿಂದಿನವರು ಕೂಡ ರೈತರ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಇದು ಮಾಡಿದ್ದಾರೆ. ಬ್ಯಾಂಕಿನ ಪ್ರಗತಿಗೋಸ್ಕರ ನಾವು ಎಲ್ಲ ಡೈರೆಕ್ಟರ್ ಜೊತೆಗೂಡಿ, ಆಮೇಲೆ ಕಾಂಗ್ರೆಸ್ ಸರ್ಕಾರ ಇರೋದರಿಂದ ಸರ್ಕಾರದ ಜೊತೆಗೆ ಮೆಜಾರಿಟಿ ಆದರೆ ನಾವು ಸಾಕಷ್ಟು ಅನುದಾನ ತಂದು ಈ ಬ್ಯಾಂಕಿನ ಪ್ರಗತಿಗೋಸ್ಕರ ನಾವೆಲ್ಲರೊಂದಿಗೆ, ಎಲ್ಲ ಡೈರೆಕ್ಟರೊಂದಿಗೆ ಶ್ರಮಿಸಿ ಬ್ಯಾಂಕಿನ ಒಂದು ಪ್ರಗತಿ ತರುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ತಮ್ಮದೇ ಆದ ಸ್ವಲ್ಪ ಬೇರೆ ಆದರೂ ಏನಾದರೂ ಚೇಂಜಸ್ ಇಟ್ಕೊಂಡಿದ್ದೀರಿ ಏನಂತ ತಾವು ಗೆದ್ದು ಬಂದ ನಂತರ ಏನಾದರೂ ರೈತರ ಸಲುವಾಗಿ ಏನೋ ಹೆಚ್ಚಿನ ಅನುದಾನ?
ಹ್ಞೂ ಹಾಂ, ಥರ ಆ ಥರ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ, ಪ್ರಯತ್ನ ಮಾಡ್ತೀವಿ. ಇಂದು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆದಾಗೂ ಕೂಡ ನಾವು ಈ ಬ್ಯಾಂಕಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ತರೋಂಥ ಕೆಲಸ ಮಾಡಿದ್ದೀವಿ. ಈಗ ಮುಂದೂ ಕೂಡ ಮಾಡ್ತೀವಿ.
ತಮ್ಮ ಹೆಸರು ಸರ್?
ವಿಠಲ್ ಯಾದವ್.